ಮಕ್ಕಳನ್ನೇ ನಮಸ್ಕರಿಸುತ್ತ ಐನೂರ ಮೂವತ್ತೇಳನೇ ಕನಕ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಈ ಸಭೆಗೆ ಆಗಮಿಸ ಜನಪ್ರಿಯ ಶಾಸಕರಾದ ಸಮೃದ್ರಿ ಅವರೇ ತಾಲೂಕಿನ ಕುರುಬ ಸಂಘ ಅಧ್ಯಕ್ಷ ಅವರೇ ಕಾರ್ಯನಿರ್ವಹಣಕ್ಕಂಥ ಸರ್ವೇಶ್ ಅವರೇ ಮತ್ತು ಪ್ಪನವರೆ ಮತ್ತು ಎಲ್ಲ ನಮ್ಮ ಸಮಾಜದ ಹಿರಿಯ ಮುಖಂಡ ಏನಿವತ್ತು ಶ್ರೀ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತಿ ಅಂಗವಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಭಕ್ತ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾಯಿದ್ದಾರೆ ಪ್ರತಿ ವರ್ಷ ಹುಳ್ಬಾಲ್ ತಾಲೂಕಿನಲ್ಲೂ ಕೂಡ ವಿಜೃಂಭಣೆಯಿಂದ ಕನಕ ಜಯಂತಿ ಆಚರಣೆ ಮಾಡ್ತಾಯಿದ್ದೀವಿ ಸಲ ಕೂಡ ನಮ್ಮ ಮೊನ್ನೆ ಶಾಸಕರ ಒಂದು ಅಧ್ಯಕ್ಷತೆಯಲ್ಲಿ ವಿಜೃಂಭಣೆಯಿಂದ ಕನಕ ಜಯಂತಿ ಆಗಿದೆ ಅದೇ ರೀತಿ ಈ ವರ್ಷ ಕೂಡ ಎಲ್ಲ ಸಮುದಾಯದ ಎಲ್ಲ ಸಮಾಜದ ಮುಖಂಡರುಗಳ ನಿರ್ಣಯದಂತೆ ಫೆಬ್ರವರಿಯಲ್ಲಿ ಕನಕ ಸಮುದಾಯ ಭವನ ಮತ್ತು ಕನಕ ಜಯಂತಿ ಎರಡೂ ಸಮಾರಂಭಗಳನ್ನು ಫೆಬ್ರವರಿಯಲ್ಲಿ ಆಚರಿಸೋಣ ಅನ್ನೋ ನಿರ್ ನಿರ್ಧರಿಸಿರುತ್ತಾರೆ ಅದರಂತೆ ನಮ್ಮ ಅಧ್ಯಕ್ಷ ಹೇಳದಂಗೆ ಶಾಸಕರಲ್ಲಿ ಅಧ್ಯಕ್ಷರು ಮನವಿ ಮಾಡಿದ್ದಾರೆ ತಾವು ಏನು ಮಾತು ಕೊಟ್ಟಿದ್ವಿ ಆ ಮಾತು ಪ್ರಕಾರ ಫೆಬ್ರವರಿ ಒಳಗಡೆ ಆ ಕಾರ್ಯಕ್ರಮ ಎಲ್ಲ ಮುಗಿಸಿ ಇನ್ನು ಕೆಲವೇ ಒಂದು ಹತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಕೆಲಸ ಮುಗಿಸಿ ದಯವಿಟ್ಟು ಆ ಕೆಲಸ ಮುಗಿಸಿ ಹೆಚ್ಚಿನ ರೀತಿಯಲ್ಲಿ ಹೆಚ್ಚಿನ ಪಲ್ಲಕ್ಕಿಗಳ ಒಳಗೊಂಡಂತೆ ಫೆಬ್ರವರಿಲಿ ದೊಡ್ಡ ಪ್ರಮಾಣದಲ್ಲಿ ಕನಕ ಜಯಂತಿ ಮಾಡೋಣ ಅನ್ನೋ ನಿರ್ಣಯದಂತೆ ಇವತ್ತು ಬಂದಿರತಕ್ಕಂಥ ಎಲ್ಲ ಸಮಾಜದ ಬಂಧುಗಳಿಗೆ ಫೆಬ್ರವರಿ ತಿಂಗಳಲ್ಲಿ ಕನಕ ಭವನ ಮತ್ತು ಕನಕ ಜಯಂತಿ ಉದ್ಯಮನ ಮಾತಾ ಮಾಡೋಣ ಅನ್ನೋ ಮಾತುಗಳನ್ನು ಹೇಳ್ತಾ ನಾಲ್ಕು ಮಾತ ಮಾತಾಡೋಕ್ಕೆ ಅವಕಾಶ ಪಟ್ಟಂತ ತಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತು ಮುಗಿಸಿ